Boss boss D boss.
ಏನ್ ಹೇಳ್ತೀರಾ ಸರ್?
ನಾನು ಮಾತಾಡೋಕ್ಕಿಂತ ಮುಂಚೆ ನಮ್ಮ ಬಾಸ್ ಒಂದು ಸ್ಲೋಗನ್ ಕೂಗ್ಬಿಡ್ತೀನಿ, ಎಲ್ಲ ಕೂಗ್ತಿರಲ್ಲ, ಬಾಸ್ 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 ಬಾಸ್. ನಮ್ಮ ಬಾಸು ಯಾರು? Challenging star. Boss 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 boss. ಕೇಳಿ ಸರ್.
ಓಕೆ, Devil ಸಿನಿಮಾ ಬಗ್ಗೆ ಎಷ್ಟು ಸಂಭ್ರಮ ಇದೆ, ಎಷ್ಟು ಖುಷಿ ಇದೆ Devil ಸಿನಿಮಾ ನೋಡೋದಕ್ಕೆ, ಎಷ್ಟು ಕಾತುರರಾಗಿದ್ದೀರಿ ಅಂತ?
ಕಾತುರ ನನಗೆ ಎಲ್ಲ ಕೆಲಸ ಕಾರ್ಯಗಳೆಲ್ಲ ಬಿಟ್ಟು ನಾವು ಇಲ್ಲಿ ಬಂದಿದ್ದೀವಿ ಅಂತಂದರೆ ನಮ್ಮ ಬಾಸ್ ನೋಡೋದಕ್ಕೆ.
ಹ್ಮ್ ಹ್ಮ್ ಹ್ಮ್
Devil ಫಿಲಮ್ ಅವರು ಫಿಲಮಲ್ಲಿ ನಮಗೆ ಏನು ಮಾಡೋದು ಬೇಡ, ಸುಮ್ಮನೆ ಹಂಗೆ ಬಂದು ಒಂದು ಲುಕ್ ಕೊಟ್ಟು ಹಿಂಗೆ ಅನ್ಕೊ ಹೋಗ್ಬಿಡ್ಲಿ ಸಾಕು.
ಹ್ಮ್
ಅವರೊಂದು ಬಾಸ್ ಒಂದು ಡೈಲಾಗ್ ಕೇಳ್ಬಿಟ್ಟು ಹೋಗ್ಬಿಡ್ಲಿ ಸಾಕು. ಅಭಿಮಾನಿಗಳಿಗೆ ಅದೇ ಹಬ್ಬ ಸರ್ ನಮಗೆ.
ಹ್ಮ್ ಹ್ಮ್ ಹ್ಮ್
ಮೂವಿ ಕತೆ ಏನೇ ಇರಲಿ, ಹೆಂಗಾರೇ ಇರಲಿ ಕತೆ ಅದು ಚೆನ್ನಾಗಿರಲಿ ಚೆನ್ನಾಗಿಲ್ದೇ ಇರಲಿ, ನಾವು ಬಾಸ್ನ ಗೆಲ್ಸ್ಕೊಡ್ತೀವಿ.
ಹ್ಮ್ ಎಸ್, ಅದು ಅಭಿಮಾನ ಅಂತಂದ್ರೆ.
ಅಭಿಮಾನ ಅನ್ನೋದು ಇಲ್ಲಿ ಉಟ್ಬಿಟ್ಟಿದೆ ಸರ್ ಆಲ್ರೆಡಿ.
ಹ್ಮ್ ಹ್ಮ್
ಬಾಸು ನಮ್ಮ ಹೃದಯದಲ್ಲಿ ಉಳ್ಕೊಬಿಟ್ಟಿದ್ದಾರೆ, ಸೆಲೆಬ್ರಿಟಿ ಮನ್ಸುಗಳು ಉಳ್ಕೊಬಿಟ್ಟಿದ್ದಾರೆ. ಯಾರು ಇರಲಿ ಯಾರು ಬಿಡ್ಲಿ, ಯಾರು ಬಂದರು ಯಾರು ಹೋದ್ರು, ನಮ್ಮ ಬಾಸ್ದು ಏನು ಮಾಡ್ಕೊಳಗಲ್ಲ.
ಎಸ್ ಎಸ್, ಅಭಿಮಾನಿಗಳ ಆರಾಧ್ಯ ದೈವ ಡಿ ಬಾಸ್ ಅಂತ ಹೇಳ್ತಾ ಇದ್ದಾರೆ. ಅಭಿಮಾನ ಅಂತಂದ್ರೆ ಹಿಂಗಿರ್ಬೇಕು.
ನಾನು ಅದನ್ನ ಹೇಳ್ತೀನಲ್ಲ ಸರ್, ನಾವು ಬೆಳಗ್ಗೆ ಎದ್ದು ಹೋಗಿ ನಾನು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ನಾನು ದೇವ್ರ ಪೂಜೆ ಮಾಡ್ತೀನಿ ನೋಡಿ.
ಹ್ಮ್
ನಾನು ದೇವ್ರು ನೋಡಿದ್ದೀನಿ. ನಾನು ಹೋಗ್ಬಿಟ್ಟು ಬೆಳಗ್ಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿತೀನೋ ಗೊತ್ತಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಬಾಸ್ ಮಗ ನೋಡ್ತೀನಿ ಅಷ್ಟೇ ಸರ್.
ಎಸ್,
ನಾವು ದೇವ್ರ ರೂಪದಲ್ಲಿ ಕಾಣ್ತಾ ಇದೀವಿ ನಮ್ಮ ಬಾಸ್ನ.
ಓಕೆ ಸರ್, ಏನ್ ಹೇಳ್ತೀರಾ? ಎಸ್, ಅಮ್ಮ ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಅಮ್ಮ, ನಾಳೆ ನಮಸ್ತೆ ನಮಸ್ತೆ. ನಾಳೆ ಹಬ್ಬ, ಒಂದು ವಾತಾವರಣ, Devil ಸಿನಿಮಾ ಫುಲ್ ರಿಲೀಸ್ ಆಗ್ತಾ ಇದೆ, ಎಷ್ಟು ಖುಷಿ ಇದೆ ನಿಮಗೆ?
ನಮ್ಗೆ ಭಾಳ ಖುಷಿ ಆಯ್ತೈತೆ.
ಹ್ಮ್ ಹ್ಮ್
ಇಷ್ಟು ವಯಸ್ಸಿಗೆ ಕರ್ನಾಟಕದವರು ನಮ್ಮನ್ನು ಬೆರವಣೆ ಕೊಟ್ಟು ಚೆನ್ನಾಗಿ ನೋಡ್ಕೋತಾರೆ. ಅದೇ ನಮಗೆ ಬೇಕಾಗಿರೋದು. ನಾವು ತಮಿಳ್ ಮಾತು ಸಂಸ್ಥೆ ನಿಮ್ಮ ಅಭಿಮಾನಿಗಳ ನಮಗೆ ಶಾಶ್ವತ, ನಮಗೆ ತುಂಬ ಶಾಶ್ವತ.
ಓಕೆ ಹ್ಮ್ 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 ಸೊ ನಾಳೆ Devil ಸಿನಿಮಾ ನೋಡೋದಕ್ಕೆ ಎಷ್ಟು ಕುತೂಹಲ ಇದೆ ನಿಮಗೆ, ಎಷ್ಟು ಕಾತುರದಿಂದ ಇದ್ದೀರಾ?
ಇನ್ನೇನು ನೋಡ್ತೀನಿ, ನೋಡ್ಬೇಕಂತ ಖುಷಿ,
ಹ್ಮ್ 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 ಎಷ್ಟು ಖುಷಿಯಿಂದ ಇದ್ದೀರಾ?
100% guarantee.
Okay okay, thank you. ಮತ್ತೊಂದಿಷ್ಟು ಅಭಿಮಾನಿಗಳನ್ನ ಮಾತಾಡಿಸುವಂತ ಕೆಲಸ ಮಾಡೋಣ ಬನ್ನಿ. ಸೊ ಈಗ ಬಹಳಷ್ಟು ಜನ ಅಭಿಮಾನಿಗಳಿದ್ದಾರೆ, ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಮಾತಾಡಿಸುವಂತ ಕೆಲಸ. ಬನ್ನಿ ನೋಡೋಣ. ಈ ಸರ್, ನಾಳೆ ಹಬ್ಬದ ವಾತಾವರಣ ಯಾವ ರೀತಿಯಾಗಿ ರೆಡಿ ಆಗಿದ್ದೀರಾ, ಏನು ಕತೆ, ಸೆಲೆಬ್ರೇಷನ್ ಯಾವ ರೀತಿಯಾಗಿದೆ ಅಂತ?
ನೋಡಿ, ಎಲ್ಲರೂ ಉಗಾದಿ ಹಬ್ಬ, ಆ ಹಬ್ಬ ಈ ಹಬ್ಬ ಅಂತಾರೆ. ಇವ್ರು ಕಟೌಟ್ ನೋಡಿನಿ, ಇವ್ರು ಅವಾಗ ಹೇಳೋರು ಮೈಯೆಲ್ಲ ನೋಡೋ ರೋಮಾಂಚನ ಅಂತಾರೆ. ಅದೇ ತಮಿಳ್ನಾಡಲ್ಲಿ ಇವ್ರು ನೋಡಿದ್ರೆ ರಾಜ ಅಂತಾರೆ. ನೋಡಪ್ಪ, ಜನ ಎಷ್ಟು ಜನ ಮೆಚ್ತಾರೆ ಇವ್ರನ್ನ, ಆದರೂ ಜೈಲಲ್ಲಿದ್ರು ಇವರು ರಾಜನ್ ಥರನೇ ಇದ್ದಾರೆ ಅಂತ ಎಷ್ಟೋ ಜನ ಅಭಿಮಾನಿಗಳು ಹೇಳ್ಬಿಟ್ಟಿದ್ದಾರೆ ಅಲ್ಲಿರೋರೆ. ತಮಿಳ್ನಾಡಲ್ಲೇ ವಿಷ್ಣುವರ್ಧನ್ ಬಿಟ್ಟರೆ ನೆಕ್ಸ್ಟ್ ಇವರೇ ಹುಲಿ ರಾಜ ಅಂದರೆ ಸಿಂಹನ್ ಥರ ಇರೋದು ಇವರೇ. ಈ ಕಟೌಟ್ ನೇರಕ್ಕೆ ಇಷ್ಟು ನೇರಕ್ಕೆ ಬರೋಕ್ಕೆ ವಿಷ್ಣು ಸಾರ್ ಬಿಟ್ಟರೆ ಇವ್ರದೇ, ಇಬ್ಬರು ಬಿಟ್ಟರೆ ಬೇರೆ ಯಾರೂ ಇಲ್ಲ ಇಲ್ಲಿ. ಅಂಥ ಕಟೌಟು ನೋಡಬೇಕು ಅಂದರೆ ಇಡೀ ಅಭಿಮಾನಿಗಳು ಇಡೀ ಕರ್ನಾಟಕದಲ್ಲ, ಇಡೀ ವರ್ಲ್ಡಲ್ಲೇ ನೋಡುತ್ತೆ, ಎಲ್ಲರೂ ನೋಡ್ತಿದ್ದಾರೆ. ಯಾರೇ ಬಾಸ್ ಅಲ್ಲಿದ್ರು ಇಲ್ಲಿ ನಿಂತ್ಕೊಂಡು ಕೂಗ್ತಾರೆ, ನಮ್ಮ ಬಾಸ್ ಅಲ್ಲಿದ್ರು ಇಲ್ಲಿದ್ದೇ ಇರ್ತಾರೆ ಅಂತ ಹೇಳ್ತಾವ್ರೆ.
ಸರ್ ಎಸ್, ಏನ್ ಹೇಳ್ತೀರಾ ಸರ್? ಹಬ್ಬದವ ನಾಳೆ ಸರ್, ಸಾಕಷ್ಟು ಅಭಿಮಾನಿಗಳು ಕೂಡ ಮಾತಾಡ್ತಾ ಅಂತ ಕೆಲಸ ಮಾಡ್ತಾ ಇರುವಂಥದ್ದು ನೋಡಿ.
ಪರವಾಗಿಲ್ಲ, ಮಾತಾಡ
ಅಭಿಮಾನಿಗಳ ಅಂತಂದ್ರೆ ಅಭಿಮಾನ.
ನೋಡಿ, ಇಲ್ಲಿದ್ದಾರೆ, ಇಲ್ಲಿದ್ದ ಮೇಲೆ ಮುಗೀತು.
ಹ್ಮ್ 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 ಹ್ಮ್
ಬಾಸ್ ಅಂದರೆ ಬಾಸೆ. ಯಶಸ್ವಿ ಆಗಲಿ, 100 ಡೇಸ್ ಹೋಗಲಿ, ಬಾಸ್ ಒಳ್ಳೇದಾಗಲಿ ಅಷ್ಟೇ.
ಹ್ಮ್ ಹ್ಮ್
ಏನಪ್ಪ ಚಪ್ಪಳ ಹೊಡೀರಪ್ಪ, ಬಾಸ್ ಬಗ್ಗೆ ಹೇಳ್ತೇನೆ.
ಸರ್.
ಈಗ ನಾಳೆ ಎಷ್ಟು? ಹಾ ಹೇಳಿ.
ಅವ್ರೆಲ್ಲೇ ಇದ್ರು ಯಾವತ್ತೂ ಅಭಿಮಾನಿಗಳು ಬಿಟ್ಕೊಡಲ್ಲ. ಎಲ್ಲಿದ್ರು, ಲಂಡನ್ ಇರಲಿ, ಸಿಂಗಾಪುರ್ ಇರಲಿ, ಹಾಂಗ್ಕಾಂಗ್ ಇರಲಿ, ಎಲ್ಲನೇ ಇರಲಿ, ಬಾಸ್ ಬಾಸ್ ಅವರು ಒಂದು ಸರಿ ಅವ್ರ ನೇಮ್ ಬಂದ್ಬಿಡ್ತಂದ್ರೆ ಸಾಯ ಗಂಟ ಅದ್ ಹೆಸ್ರು ಇದ್ದೇ ಇರುತ್ತದು, ಎಲ್ಲೂ ಹೋಗಲ್ಲ.
ಹ್ಮ್ ಹ್ಮ್ ಬನ್ನಿ.
ಆ ಬಾಸ್ಗೆ ಯಾವತ್ತಿಗೂ ಅಭಿಮಾನಿಗಳನ್ನ ಬಿಟ್ಕೊಟ್ಟಿಲ್ಲ. ಅವ್ರ ಅಭಿಮಾನಿ ಆಗಿಲ್ಲ ಅಂದ್ರೆ ಅವ್ರನ್ನ ಪ್ರೀತಿನ ಮಾತಾಡೋಷ್ಟು ಅವರು ಆಲ್ಟಲ್ಲಿ ಐತೆ.
ಎಸ್
ಯಾರನ್ನೂ ಬಿಟ್ಕೊಡಲ್ಲ ಅವರು. ನಮ್ಮ ಕನ್ನಡಿಗರು ಅಂದರೆ ನಂಬರ್ 1. ಇಡೀ ಯಾರು ಹೀರೋಗಳಿದ್ದಾರೆ ಅದು ಟಾಪ್ ನಂಬರ್ 1 ಇವರೇ ದರ್ಶನ್.
ಎಸ್
ದರ್ಶನ್ ಬಿಟ್ಟರೆ ವಿಷ್ಣು ಸಾರೇ, ಇಬ್ಬರೇ. ಇವತ್ತಿಗೂ ಅವ್ರು ಒಳಗಡೆ ಇರ್ಬೋದು, ಆದರೆ ಅವ್ರು ಏನು ಹೇಳ್ತಾರೆ ಗೊತ್ತಾ, ಅಭಿಮಾನಿಗಳು ಚೆನ್ನಾಗಿರ್ಬೇಕನ್ನೋದು ಒಂದು ಭಾವನೆ ಹೇಳ್ತಾರೆ ಅವರು.
ಹೌದು.
ಯಾರು ಗಲಾಟೆ ಮಾಡ್ಕೋಬೇಡಿ, ನಮ್ಮ ಪಿಕ್ಚರ್ ಬಂದರೆ ಖುಷಿಯಾಗಿ ನೋಡಿ, ಖುಷಿಯಾಗಿ ಪಡೀರಿ, ಚಪ್ಪಾಳೆ ತಟ್ಟ್ರಿ, ನಾಲ್ಕು ಜನಕ್ಕೆ ನನ್ನ ಪಿಕ್ಚರ್ ಚೆನ್ನಾಗಿದೆ ಅಂದ್ರೆ ಹೇಳ್ಕೊಂಬನ್ನಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾರಿಗೂ ಏನೂ ತೊಂದರೆ ಕೊಡಬೇಡಿ ಅಂತಲೂ ಹೇಳಿದ್ದಾರೆ ಅವರು.
ಎಸ್ ಎಸ್ ಹೇಳಿ ಸರ್, ಏನೋ ಹೇಳ್ತಾ ಇದ್ರಿ ದರ್ಶನ್ ಅವರ ವಿಚಾರ ಅಂತಂದಾಗ ಸಹಜವಾಗಿ ಆ ಅಭಿಮಾನ, ಅಭಿಮಾನಿಗಳಲ್ಲಿ ಆ ಕಾತುರ, ಕುತೂಹಲ. ಯಾಕಂದ್ರೆ ನಾಳೆ ಡೆವಿಲ್ ಅನ್ನುವಂಥದ್ದು ಇದೆಯಲ್ಲ, ಬಹಳಷ್ಟು ಒಂದ್ ಕಡೆ ಸಂಭ್ರಮ ಸರ್ ಅದು.
ಸರ್ ನೋಡಿ, ನಾವು ಹೇಳೋದೇನು ಗೊತ್ತಾ, ನೀವೇನೇ ಕೇಳ್ಬೋದು, ನಾವು ಹೇಳೋದು ಒಂದೇ, ನಮಗಿಲ್ಲಿ ಇದ್ದಾರೆ, ನಮ್ಮ ಬಾಸ್ ಸಿನಿಮಾ ಒಳ್ಳೇದಾಗಲಿ ಅಷ್ಟು ಹೇಳೋದು ಬಿಟ್ಟರೆ ಬೇರೆ ಏನು ಹೇಳೋದಿಲ್ಲ.
ಹ್ಮ್ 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 ಓ
ಸರಿನಾ?
ಗೆಲ್ಸೇ ಗೆಲ್ಸ್ತೀವಿ ಸರ್, 100ಕ್ಕೆ 100,000% ಗೆಲ್ಸೇ
ಇದು ಕರೆಕ್ಟ್.
ಬನ್ನಿ ಬನ್ನಿ.
ಗೆಲ್ಸ್ತೀವಿ, 100% ಗೆಲ್ತೀವಿ.
ಎಸ್.